ಅನೇಕರು ನಾಮಲೇಖನವನ್ನು ಮಾಡೋದರಿಂದ ಏನು ಫಲ ಸಿಕ್ಕಿದೆ, ರಾಯರು ಹೇಗೆ ಅನುಗ್ರಹವನ್ನು ಮಾಡ್ತಾರೆ ಅಂತ ನಮಗೆ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದಾರೆ. ನೀವು ಕೂಡ ಅದನ್ನೆಲ್ಲ ನೋಡಿದ್ದೀರಿ. ಇಂಥವರಿಗೆ ಎಂಥ ಅದ್ಭುತವಾದ ಪುಣ್ಯ ಬರುತ್ತೆ, ಇದು ಎಷ್ಟು ಒಳ್ಳೆಯ ಕೆಲಸ ಎಂಬುದರ ಬಗ್ಗೆ ಇವತ್ತು ಸಪ್ರಮಾಣವಾಗಿ ವಿಷಯವನ್ನು ತಿಳಿಸ್ತೀನಿ. ಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಒಂದು ಮಾತನ್ನು ಹೇಳ್ತಾನೆ, ಅಪಿಚೇ ಸುದುರಾಚಾರ ಭಜತೆ ಮಾಂ ಅನನ್ಯ ಭಾಕ್ ಸಾಧುರೇವ ಸಮಂತವ್ಯ ಸಮ್ಯಕ್ ವ್ಯವಹಿತೋ ಹಿಸಹ ಅಂತ. ಅಂದರೆ ಇಬ್ಬರು ಜಗತ್ತಿನಲ್ಲಿದ್ದಾರೆ. ಒಬ್ಬ ಯಾವಾಗಲೂ ದೇವರು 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 ಅಂತ ಪೂಜೆ, ದೇವ್ರ ಪೂಜೆಯಲ್ಲಿ ಇರ್ತಾನೆ, ಎಲ್ಲರಿಗೂ ನಾನು ದೇವ್ರ ಬಗ್ಗೆ ಹೇಳ್ತೀನಿ ಬನ್ನಿ ಅಂತಾನೆ, ಇನ್ನೊಬ್ರ ಹತ್ರ ಸೇವೆಗಳನ್ನ ಮಾಡಿಸ್ತಾನೆ, ತಾನು ಸೇವೆಯನ್ನು ಇನ್ನೊಬ್ಬರ ಹೆಸರಲ್ಲಿ ಮಾಡ್ತಾನೆ, ಬೇಕಾದಷ್ಟು ಹಣ ತಗೊಳ್ತಾನೆ, ನೋಡಲಿಕ್ಕೆ ತುಂಬ ಆಚಾರವಂತನಂತೆ ಒಬ್ಬ ಇದ್ದಾನೆ. ಇನ್ನೊಬ್ಬ ಇದ್ದಾನೆ ಮಹಾದುಷ್ಟ ಪಾಪಿಷ್ಟ, ನೋಡಲಿಕ್ಕೆ ಏನೂ ಇಲ್ಲ, ಆಚಾರ ಇಲ್ಲ. ಇವನು ದುಷ್ಟ ಏನಿದಾನಲ್ಲ ಅವನು ಯಾವಾಗಲೂ ಅನನ್ಯವಾಗಿ ಮನಸ್ಸಿನ ಒಳಗಡೆ ದೇವರನ್ನು ನಂಬಿದ್ದಾನೆ, ದೇವರ ಸ್ಮರಣೆ ಒಂದು ಕ್ಷಣವೂ ಬಿಡಲ್ಲ. ಅದನ್ನು ಅರ್ಥ ಮಾಡ್ಕೊಳ್ಳಿ, ನಾನು ದುಷ್ಟನೇ ಶ್ರೇಷ್ಠ ಅಂತ ಅನ್ಬೇಡಿ. ಯಾವ ಕ್ಷಣದಲ್ಲೂ ದೇವರ ಸ್ಮರಣೆಯನ್ನು ಬಿಡಲ್ಲ, ಯಾವಾಗಲೂ ದೇವರ ಸ್ಮರಣೆಯನ್ನೇ ಮಾಡ್ತಾನೆ. ಆದರೆ ಇವನು ದೇವರ ಸ್ಮರಣೆಯನ್ನು ಮಾಡಲ್ಲ. ಇವನೇನು ಮೇಲ್ನೋಟಕ್ಕೆ ಆಚಾರವಂತನಂತೆ ಇದ್ದಾನೆ, ಇವನು ಯಾವಾಗಲೂ ದೇವರ ಸ್ಮರಣೆ ಮಾಡೋದೇ ಇಲ್ಲ. ಇವನಿಗೇನು ಅಂತಂದರೆ ಅದೊಂದು ಹವ್ಯಾಸ ಥರ ಆಗಿಬಿಟ್ಟಿದೆ, ಒಂದು ಬಿಸ್ನೆಸ್ ಥರ ಆಗಿಬಿಟ್ಟಿದೆ ಇವನಿಗೆ. ಇವರಿಬ್ಬರಲ್ಲಿ ಯಾರು ಶ್ರೇಷ್ಠರು ಅಂತ ಅಂದರೆ ಈ ಯಾರು ದುಷ್ಟ ಇದ್ದಾನಲ್ಲ ಅವನೇ ಶ್ರೇಷ್ಠ. ಅಪಿಚೇ ಸುದುರಾಚಾರ ಭಜತೆ ಮಾಂ ಅನನ್ಯ ಭಾಕ್ ಸಾಧುರೇವ ಸಮಂತವ್ಯ, ಅವನೇ ನಿಜವಾದ ಸಜ್ಜನ ಅಂತ ತಿಳಿದುಕೋ ಅಂತ ಕೃಷ್ಣ ಪರಮಾತ್ಮ ಒಂದು ಮಾತನ್ನು ಹೇಳ್ತಾ ಮುಂದೆ ಅವನು ಇನ್ನಷ್ಟು ಭಾವುಕನಾಗಿ ಅರ್ಜುನನ ಬಳಿ ಕೃಷ್ಣ ಪರಮಾತ್ಮ ಹೇಳ್ತಾನೆ. ತುಂಬ ತುಂಬ ಮನಸ್ಸಿನಿಂದ ಅವನು ಮಾ ಆಡುವಂಥ ಒಂದು ಅದ್ಭುತವಾದ ಮಾತು ನೀವು ನೆನ್ಪಿಟ್ಕೊಳ್ಳಿ. ಭಗವದ್ಗೀತೆಯಲ್ಲಿ ಇಂಥ ಒಳ್ಳೆ ಮಾತು ಇನ್ನೊಂದಿಲ್ಲ, ಅಷ್ಟು ಅದ್ಭುತವಾಗಿದೆ ಮಾತು, ನೆನ್ಪಿಟ್ಕೊಳ್ಳಿ. ಕ್ಷಿಪ್ರಂ ಭವತಿ ಧರ್ಮಾತ್ಮ ಶಶ್ವತ್ ಶಾಂತಿಂ ನಿಗಚ್ಚತಿ ಕೌಂತೇಯ ಪ್ರತಿಜಾನೀಹಿ ನಮೇ ಭಕ್ತಃ ಪ್ರಣಶ್ಯತಿ. ಕೌಂತೇಯ ಪ್ರತಿಜಾನೀಹಿ ನಮೇ ಭಕ್ತಃ ಪ್ರಣಶ್ಯತಿ. ಅದ್ಭುತವಾದ ಮಾತು. ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹೇಳ್ತಾನೆ, ಅವನು ಏನು ಮೇಲ್ನೋಟಕ್ಕೆ ಅವನು ಕೆಟ್ಟ ರೀತಿಯಲ್ಲಿದ್ದಾನೆ, ಆದರೆ ಅಂತರಂಗದಲ್ಲಿ ನನ್ನನ್ನು ತುಂಬ ನಂಬಿದ್ದಾನೆ ಅವನು.
ತುಂಬ ನಂಬಿದಾನೆ, ಅವನು ಯಾವ ಕ್ಷಣದಲ್ಲೂ ನನ್ನನ್ನು ಮರೆಯಲ್ಲ. ಅರ್ಜುನ ನೀನು ಹೇಳು. ಕೃಷ್ಣ ಹೇಳ್ತಾನೆ ಅರ್ಜುನನಿಗೆ, ಅರ್ಜುನ ನೀನು ಪ್ರತಿಜ್ಞೆ ಮಾಡು, ನಾನು ಮಾಡಲ್ಲ, ನೀನು ಪ್ರತಿಜ್ಞೆ ಮಾಡು ನನ್ನ ಮುಂದೆ. ನಮೇ ಭಕ್ತ ಪ್ರಣಶ್ಯತಿ, ನನ್ನ ಭಕ್ತರಿಗೆ ಯಾವ ರೀತಿಯಲ್ಲಿಯೂ ಕೂಡ ವಿನಾಶ ಇಲ್ಲ ಅನ್ನೋದನ್ನು ನೀನು ಪ್ರತಿಜ್ಞೆ ಮಾಡು ಅಂತ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹೇಳ್ತಾನೆ. ನಮೇ ಭಕ್ತ ಪ್ರಣಶ್ಯತಿ ಅಂತ ತಾನು ಹೇಳಲ್ಲ ಕೃಷ್ಣ, ಅರ್ಜುನ ನೀನು ಹೇಳು ಅಂತ ಹೇಳ್ತಾನೆ. ಕೃಷ್ಣ ತನ್ನ ಬಗ್ಗೆ ತಾನೇ ಹೇಳ್ಕೊಳ್ಳಿಕ್ಕೆ ಇಲ್ಲಿ ಹಿಂಸರಿದು ನೀನು ಹೇಳು, ನಿನ್ನ ಅನುಭವನ ನೀನು ಹೇಳು, ನನ್ನ ಭಕ್ತರಿಗೆ ಯಾವುದಾದ್ರೂ ರೀತಿಯಲ್ಲಿ ನಾಶ ಇದೆಯಾ ಇಲ್ಲ ಅಂತ ನೀನು ಪ್ರತಿಜ್ಞೆ ಮಾಡು. ಕೌಂತೇಯ ಪ್ರತಿಜಾನಿಹಿ, ನೀನು ಪ್ರತಿಜ್ಞೆ ಮಾಡು, ನಮೇ ಭಕ್ತ ಪ್ರಣಶ್ಯತಿ ಅಂತ ಕೃಷ್ಣ ಪರಮಾತ್ಮ ಹೇಳುವಂಥ ಒಂದು ಅದ್ಭುತವಾದ ಮಾತಿದು. ಇದರ ಅಭಿಪ್ರಾಯ ಏನು ಅಂತಂದರೆ, ನಾವು ಭಕ್ತರಾಗಿ ನಾವು ಹೇಳಬೇಕು, ನಮೇ ಭಕ್ತ ಪ್ರಣಶ್ಯತಿ. ಕೃಷ್ಣನ ಭಕ್ತರಿಗೆ ಯಾವ ರೀತಿಯಲ್ಲೂ ಕೂಡ ನಾಶ ಇಲ್ಲ ಅನ್ನೋದನ್ನು ನಾವು ಜಗತ್ತಿನ ಮುಂದೆ ಹೇಳಬೇಕು. ಯಾವಾಗಲೂ ನಾವು ದೇವರ ಸ್ಮರಣೆ ಮಾಡ್ತೀವಿ. ಒಬ್ಬ ಯಾವಾಗಲೂ ದೇವರ ಸ್ಮರಣೆ ಮಾಡೋನು ಒಬ್ಬ ಇದ್ದಾನೆ, ಇನ್ನೊಬ್ಬ ನೂರು ಮಂದಿಗೆ ದೇವರ ಸ್ಮರಣೆ ಬರುವಂತೆ ಮಾಡ್ತಾನೆ. ಯಾರು ಶ್ರೇಷ್ಠರು? ಈ ನೂರು ಜನಕ್ಕೆ ಪ್ರೇರಣೆ ಮಾಡಿದ್ನಲ್ಲ ಅವನು ಶ್ರೇಷ್ಠ. ಅದನ್ನು ಕೃಷ್ಣ ಪರಮಾತ್ಮ ಇಲ್ಲಿ ಹೇಳ್ತಾನೆ, ನಮೇ ಭಕ್ತ ಪ್ರಣಶ್ಯತಿ, ನನ್ನ ಭಕ್ತರಿಗೆ ಯಾವ ರೀತಿಯಲ್ಲೂ ನಾಶ ಇಲ್ಲ ಅನ್ನೋದನ್ನು ನೀನು ಪ್ರತಿಜಾನೀಹಿ, ನೀನು ಪ್ರತಿಜ್ಞೆ ಮಾಡುವಂಥ ಕೃಷ್ಣ ಪರಮಾತ್ಮ ಹೇಳ್ತಾನೆ. ಹಾಗೆ ನಾವು ಜಗತ್ತಿನ ಮುಂದೆ ಈಗ ರಾಯರ ಭಕ್ತರಾಗಿ ನಾನು ಈ ಒಂದು ಲಾಭವನ್ನು ಪಡೆದುಕೊಂಡಿದ್ದೀನಿ, ರಾಯರ ಭಕ್ತರಿಗೆ ಎಂದೂ ಕೆಡಕಿಲ್ಲ, ಇದನ್ನು ನಾನು ಪ್ರತಿಜ್ಞೆ ಮಾಡಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಅದು ನಿಜವಾಗಿಯೂ ಕೂಡ ದೊಡ್ಡ ಸ್ಟೇಟ್ಮೆಂಟು ಸಮ ಸಮಾಜದಲ್ಲಿ. ಅದಕ್ಕಿಂತ ಒಳ್ಳೆಯ ಕೆಲಸ ಮತ್ತೊಂದು ಇಲ್ಲ. ಅದನ್ನೇ ನಾನು ಹೇಳಿದೆ, ಪ್ರಮಾಣ ಪುರಸ್ಸರವಾಗಿ ನಿಮಗೆ ಹೇಳ್ತೀನಿ ಅಂತ. ನಾವು ಉದ್ಧಾರ ಆಗ್ತೀವಿ, ಯಾವಾಗಲೂ ದೇವ್ರ ಸ್ಮರಣೆ ಮಾಡಿದ್ರೆ ನಾವು ಉದ್ಧಾರ ಆಗ್ತೀವಿ. ಆದರೆ ಹತ್ತು ಜನ ದೇವರ ಸ್ಮರಣೆ ಮಾಡಿದ್ರೆ ಹತ್ತು ಜನನೂ ಉದ್ಧಾರ ಆಗ್ತಾರೆ ನಮ್ಮಿಂದ. ಎರಡೂ ಆಗಬೇಕು. ನಮ್ಮಲ್ಲಿ ಅನುಷ್ಠಾನ ಇಲ್ಲದೆ ಇನ್ನೊಬ್ಬರಿಗೆ ಉಪದೇಶ ಮಾಡಿದ್ರೆ ಅದು ತಾಕೋದೇ ಇಲ್ಲ. ಯಾಕೆ ಅಂದರೆ ಮಗುವಿಗೆ ಬೆಲ್ಲ ತಿನ್ನಬೇಡ ಅಂತ ಹೇಳಬೇಕಾದ್ರೆ ನಾವು ಮೊದಲು ಬೆಲ್ಲ ತಿನ್ನೋದನ್ನು ಬಿಟ್ಟಿರಬೇಕು. ನಾವೇ ಬಾಯಲ್ಲಿ ಬೆಲ್ಲ ಇಟ್ಕೊಂಡು ನೀನು ಬೆಲ್ಲ ತಿನ್ನಬೇಡ ಅಂದರೆ ಆ ಮಗು ಕೇಳಲ್ಲ. ಯಾವತ್ತೂ ಕೂಡ ಅನುಷ್ಠಾನ ಮುಖ್ಯ. ಮೊದಲು ನಮ್ಮಲ್ಲಿ ಅನುಷ್ಠಾನ ಬೇಕು, ಆಮೇಲೆ ನಾವು ಮತ್ತೊಬ್ಬರಿಗೆ ಅದನ್ನು ಉಪದೇಶ ಮಾಡಬೇಕು. ಆಗ ಅದು ಮನಸ್ಸಿಗೆ ತಾಕುತ್ತೆ ಅವರಿಗೆ. ಆದ್ದರಿಂದ ಮೊದಲು ನಾವು ಅನುಷ್ಠಾನವನ್ನು, ಗುರುರಾಯರ ಅನುಗ್ರಹವನ್ನು ಪಡೆದುಕೊಳ್ಬೇಕು.
ಅದನ್ನು ಸಜ್ಜನರ ಮುಂದೆ ಹೇಳಬೇಕು. ಆಗ ಅವರೂ ಕೂಡ ಪ್ರೇರಿತರಾಗಿ ಆ ಒಳ್ಳೆಯ ಕೆಲಸವನ್ನು ಮಾಡ್ತಾರೆ. ತನ್ಮೂಲಕವಾಗಿ ಇನ್ನಷ್ಟು ಜನ ಮುಂದುವರಿತಾರೆ, ಆ ಪುಣ್ಯ ನಮಗೆ ಬರುತ್ತೆ. ಇದಕ್ಕಿಂತ ಶ್ರೇಷ್ಠವಾದ ಕೆಲಸ ಇನ್ನೊಂದಿಲ್ಲ. ಹಾಗಾಗಿ ಯಾರು ನಾಮಲೇಖನವನ್ನು ಮಾಡ್ತಾ ಇದ್ದೀರೋ ನಿಮ್ಮ ನಿಮ್ಮ ಅನುಭವಗಳನ್ನು ನಮ್ಮ ಮುಂದೆ ನೀವು ಮುಕ್ತವಾಗಿ ಮತ್ತು ಪ್ರಾಮಾಣಿಕವಾಗಿ ಸತ್ಯವಾಗಿ ಯಾವುದು ನಡೆದಿದೆಯೋ ಅಂಥ ಅನುಭವಗಳನ್ನು ನಮ್ಮ ಮುಂದೆ ಹೇಳಿ, ನಾವು ಅದನ್ನು ಸಜ್ಜನರ ಮುಂದೆ ಹೇಳಿದಾಗ ಇನ್ನಷ್ಟು ಜನ ನಾಮಲೇಖನ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇಲ್ಲಿ ಯಾವ ಕಮರ್ಷಿಯಲ್ಲೂ ಇಲ್ಲ, ನಿಮಗೆ ಗೊತ್ತಿದೆ. ಏನು ಅದು ಅದು ನಡೀತಾ ಇದೆ. ಪುಸ್ತಕಗಳನ್ನ ನೀವು ತರಿಸ್ಕೊಳ್ತೀರಿ, ಶ್ರದ್ಧೆಯಿಂದ ನೀವು ಬರೀತೀರಿ ಮತ್ತು ಅದಕ್ಕೊಂದು ಅನುಗ್ರಹ ಪತ್ರ ಕೂಡ ನಿಮಗೆ ಸಿಗ್ತಾ ಇದೆ. ರಾಯರು ಅನುಗ್ರಹವನ್ನು ಮಾಡ್ತಿದ್ದಾರೆ, ಇಷ್ಟೇ ವಿಚಾರ ಇಲ್ಲಿ. ಹಾಗಾಗಿ ರಾಯರ ನಾಮಲೇಖನವನ್ನು ಮಾಡಿದವರು ಏನು ಅನುಭವಗಳನ್ನು ಪಡೆದುಕೊಂಡಿದ್ದಾರೋ ಅದನ್ನು ದಾಕ್ಷಿಣ್ಯ ಬಿಟ್ಟು, ಇವತ್ತಿನ ದಿವಸ ಐವತ್ತು ಜನ ಒಂದು ಲಕ್ಷ ಬಾರಿ ಬರೆದರೆ ಐದು ಮಂದಿ ಮಾತ್ರ ತಮ್ಮ ಅನುಭವಗಳನ್ನ ಹೇಳ್ಕೊಳ್ತಾರೆ. ಉಳಿದ ಇಪ್ಪತ್ತು ಮಂದಿ ನಮಗೆ ಪರ್ಸ್ನಲಾಗಿ ವಾಟ್ಸಾಪ್ ಮೆಸೇಜ್ ಮಾಡ್ತಾರೆ, ನನಗೆ ಇಂಥ ಅನುಭವಗಳಾಗಿದೆ, ಇದನ್ನು ಎಲ್ಲೂ ಹೇಳಬೇಡಿ ಅಂತ ಅಂತಾರೆ. ಅವರ ದೃಷ್ಟಿಯಲ್ಲಿ ಏನು ಅಂತಂದರೆ, ನಾವು ಯಾರ ಹತ್ರ ಹೇಳ್ಕೊಳ್ಬಾರ್ದು, ನಮ್ಗೆ ಅಹಂಕಾರ ಬರಬಾರ್ದು ಅಂತ ಅವ್ರು ಹೇಳ್ತಾರೆ. ಆದರೆ ನಾನು ಏನು ಇಲ್ಲಿ ಹೇಳಲಿಕ್ಕೆ ಹೊರಟಿದ್ದೀನಿ ಅಂದರೆ ಅದು ಅಹಂಕಾರದಲ್ಲೇ ಪರ್ಯವಸಾನ ಆಗಲ್ಲ. ಹತ್ತಾರು ಮಂದಿ ನಿಮ್ಮಿಂದ ಪ್ರೇರಿತರಾಗಿ ಬರೀತಾರೆ, ನೀವು ಅಹಂಕಾರ ಪಡೆದೇ ಅದನ್ನು ಸ್ವಚ್ಛವಾಗಿ ಯಥಾರ್ಥವಾಗಿ ಅದನ್ನು ಹೇಳಿ ಅನ್ನೋದು ಅಷ್ಟೇ ಇಲ್ಲಿ ಮುಖ್ಯವಾದ ವಿಷಯ ಎಂಬುದಾಗಿ ಹೇಳ್ತಾ, ಇವತ್ತಿನ ದಿವಸ ಶ್ರೀಮತಿ ಕಮಲಾ ಸಿ ಕೆ ಇವರು ಒಂದು ಲಕ್ಷ ಬಾರಿ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿದ್ದಾರೆ. ಇಷ್ಟಕ್ಕೆ ತೃಪ್ತಿಯಾಗದ ಇವರು ಹತ್ತು ಲಕ್ಷದ ನಾಮಲೇಖದ ಲೇಖನದ ಸಂಕಲ್ಪವನ್ನು ಮಾಡಿದ್ದಾರೆ ಹಾಗೂ ಇದರಿಂದ ಅವರು ನೆಮ್ಮದಿಯನ್ನು ಅನುಭವಿಸಿದ್ದಾರೆ. ಇದನ್ನು ಸ್ವತಃ ಅವರೇ ಇಲ್ಲಿ ಹೇಳ್ತಾರೆ.
ಹರೇ ಶ್ರೀನಿವಾಸ. ನಿಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ರಾಘವೇಂದ್ರ ಕೋಟಿನಾಮ ಲಗ್ನ ಯಜ್ಞವನ್ನು ನೋಡಿದೆ. ಅದನ್ನು ಬರೆಯಬೇಕು ಅಂತ ಸಂಕಲ್ಪ ಮಾಡಿ ಬರೆಯಲು ಶುರು ಮಾಡಿದೆ. ಒಂದು ಲಕ್ಷ ಬರೆಯುವ ಹಾಗೆ ರಾಯರು ಪ್ರೇರಣೆ ಮಾಡಿದರು. ಅದನ್ನು ಈಗ ಒಂದು ಲಕ್ಷ ಸಮರ್ಪಣೆ ಮಾಡಿದ್ದೇನೆ ರಾಯರಿಗೆ. ಇನ್ನು ಈ ಇದರಲ್ಲಿ ನನ್ನ ಆರೋಗ್ಯಕ್ಕೋಸ್ಕರ ನಾನು ಮಾಡಿದೆ. ಈ ಸಮಯದಲ್ಲಿ ನಾನು ಹತ್ತು ಲಕ್ಷ ರಾಘವೇಂದ್ರ ನಮಃ ಬರೆಯಲು ಸಂಕಲ್ಪ ಮಾಡುತ್ತಿದ್ದೇನೆ. ಮನಸ್ಸಿಗೆ ಸಮಾಧಾನ ಸಿಕ್ಕಿದೆ.
ಶ್ರೀಮತಿ ಕಮಲಾ ಸಿ ಕೆ ಇವರ ಈ ಸಾಧನೆಯನ್ನು ಕೊಂಡು ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ನಾವು ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಪ್ರಶಸ್ತಿಯನ್ನು ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಮಕ್ಕಳಿಗೂ ಎಲ್ಲರಿಗೂ ಕೂಡ ವಿಶೇಷವಾಗಿ ಗುರುರಾಯರು ಪೂರ್ಣವಾಗಿ ಅನುಗ್ರಹವನ್ನು ಉಂಟು ಮಾಡಲಿ. ಹಿತೋಪ್ಯತಿಶಯವಾಗಿ ಭಕ್ತಿಯು ಅಭಿವೃದ್ಧಿಯಾಗಲಿ ಹಾಗೂ ಇಷ್ಟಾರ್ಥಗಳು ನೆರವೇರಲಿ, ಆರೋಗ್ಯ ಭಾಗ್ಯವು ಪ್ರಾಪ್ತವಾಗಲಿ. ನೀವು ಕೂಡ ರಾಯರ ನಾಮಲೇಖನದಲ್ಲಿ ತೊಡಗಿಕೊಳ್ಳಿ. ಅದಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.